ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಸಂಚಾರವನ್ನು ಮಾಡುವಂಥ ಸಂದರ್ಭದೊಳಗ ತಮ್ಮ ಜೊತೆ ಅನೇಕ ಶಿಷ್ಯರನ್ನ ಕರೆದುಕೊಂಡು ಸಂಚಾರವನ್ನು ಮಾಡ್ತಾ ಇದ್ರು. ಹೀಗೆ ಮಾಡುವಂಥ ಸಂದರ್ಭದೊಳಗ ಅಲ್ಲಿ ಯಾವುದೇ ಊರಿಗೆ ಹೋದರೂ ಸಹಿತ ಶರೀಫ್ ಅಜ್ಜವರು ಚಿಲುಮೆಯನ್ನು ಸೇದಿ ಶಂಕರಿಯನ್ನು ಸೇವನೆ ಮಾಡಿದ ನಂತರ ಬ್ರಹ್ಮಾನಂದದೊಳಗಿರ್ತಕ್ಕಂಥ ಸಂದರ್ಭದೊಳಗ ಅವರ ಶಿಷ್ಯರು ಅನೇಕ ಪ್ರಶ್ನೆಗಳನ್ನು ಮಾಡ್ತಾ ಇದ್ರು. ಆ ಮಾಡಿದಂಥ ಎಲ್ಲ ಪ್ರಶ್ನೆಗಳಿಗೆ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಆ ಪದ್ಯಗಳನ್ನು ರಚನೆ ಮಾಡುವುದರ ಮುಖಾಂತರವಾಗಿ, ಆ ಆಧ್ಯಾತ್ಮವನ್ನು ಬೋಧನೆ ಮಾಡುವುದರ ಮುಖಾಂತರವಾಗಿ ಆ ಶಿಷ್ಯರ ತಲೆಯಲ್ಲಿರ್ತಕ್ಕಂಥ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳ್ತಾ ಇದ್ರು. ಹೀಗಿರುವಂಥ ಸಂದರ್ಭದೊಳಗ ಒಮ್ಮೆ ಬ್ರಹ್ಮಾನಂದದೊಳಗಿರ್ತಕ್ಕಂಥ ಸಮಯದೊಳಗ ಶಿಷ್ಯ ಕೇಳ್ತಾನ ಶರೀಫಜ್ಜನ, ಯಜ್ಜ, ನಾವು ಈ ಜಗತ್ತನ್ನ ನೋಡಾಕತ್ತೇವಲ್ಲ, ಇದು ನಿಜಾನೋ ಏನು ಸುಳ್ಳು ಅಂತ ಹೇಳಿ ಕೇಳಿದಾಗ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಅಖಂಡ ಬ್ರಹ್ಮಜ್ಞಾನಿಗಳಾಗಿರ್ತಕ್ಕಂಥ ಶರೀಫಜ್ಜವರು ಒಂದು ಪದ್ಯವನ್ನ ಬಹಳ ಸುಂದರವಾಗಿ ಆ ಶಿಷ್ಯನಿಗೆ ಬೋಧನೆಯನ್ನು ಮಾಡ್ತಾರ. ನಿಜವೇ ಇದು ನಿಜವೇ ಇದು ನಿಜವಲ್ಲ, ಅಜಹರಿ ಸುರರಿಗಲ್ಲದ ಮಾತು ಇದು ನಿಜವೇ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾರ ಶಿಷ್ಯನಿಗೆ. ಅಂದ್ರ ನೀನು ಇದು ಜಗತ್ತು ನಿಜ ಅಂತ ಹೇಳಿ ಕೇಳಾಕತ್ತಿಯಲ್ಲ, ಇದನ್ನ ನೀನು ನಿಜ ಅಂತ ಹೇಳಿ ನನ್ನನ್ನು ಪ್ರಶ್ನೆ ಕೇಳಾಕತ್ತಿಯಲ್ಲ, ನಾನು ನಿನಗೆ ಕೇಳಾಕತ್ತೇನೆ ಹೊಳ್ಳಿ, ಈ ಜಗತ್ತು ನಿಜ ಐತನ ನಿನಗೆ ತಿಳಿಸಿದ್ದು ಹೇಳು ಅಂತಂದ ಹೇಳಿ ಮತ್ತೆ ಹೊಳ್ಳಿ ಶಿಷ್ಯನಿಗೆ ಪ್ರಶ್ನೆಯನ್ನು ಕೇಳ್ತಾರ. ಅದಕ್ಕ ಇದು ನಿಜ ಅಲ್ಲ ಅನ್ನೋದು ಯಾಕಂತಂದ್ರ, ಇದು ನಿಜ ಅಲ್ಲಂಗಿಲ್ಲ ಅನ್ನೋದಿಲ್ಲ, ಯಾಕಂದ್ರ ಇದು ಹರಿಹರ ಬ್ರಹ್ಮಾದಿಗಳಿಗೆ ಸಲ್ಲದ ಮಾತೈತಿ ಅಂತ ಹೇಳಿ ಶರೀಫಜ್ಜ ಅವರು ಬರೀತಾರ. ನರಜನ್ಮ ಸ್ಥಿರವೆಂದು ಧರೆಗೆ ಉರ್ದಿಸಿ ಬಂದು ಶಿರಿಯ ಸಂಪತ್ತು ಸೌಭಾಗ್ಯದಲ್ಲಿ ಲೋಲಾಡುವುದು. ಈ ಅನೇಕ ಪ್ರಾರಬ್ಧ ಕರ್ಮಗಳನ್ನ ಮಾಡಿಕೊಂಡು ಮಾಡಿಕೊಂಡು ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಹುಟ್ಟಿ ಹುಟ್ಟಿ ಸತ್ತು ಬಂದಂತ ಆ ಜೀವ ಮತ್ತೇನ್ ಮಾಡ್ತತಂದ್ರ ನರಜನ್ಮಕ್ಕ ಬಂದ ಮ್ಯಾಲ, ಇಲ್ಲಿ ಬಂದ ಮ್ಯಾಲ ಮತ್ತೇನ್ ಮಾಡ್ತಾನಂದ್ರ ಸಿರಿ ಸಂಪತ್ತು ಸೌಭಾಗ್ಯ ಭೋಗದೊಳಗ ಲೋಲಾಡ್ಕೊಂತ ತನ್ನನ್ನು ತಾನು ಮರೆತು ತಾನು ಎದಕ್ಕೆ ಬಂದನಿ ಅಂತಕ್ಕಂಥ ಮುಖ್ಯ ಕಾರಣವನ್ನ, ಮುಖ್ಯ ಜೀವನದ ಗುರಿಯನ್ನ ಮರೆತು ಏನ್ ಮಾಡ್ಬಿಡ್ತಾನಂದ್ರ ಆ ಅರಿಷಡ್ ವರ್ಗದ ಮಾಯಾಮೋಹದೊಳಗ ತನ್ನನ್ನು ತಾನು ಮರೆತು ಬಿಡ್ತಾನ. ಅಂದ್ರ ಎಲ್ಲರಿಗೂ ಮರೆವನ್ನು ಉಂಟು ಮಾಡ್ತಕ್ಕಂಥ ಈ ಮಾಯಾ ಜಗತ್ತು ಏನಪ್ಪಾ ಅಂದ್ರ ಇದು ನಿಜ ಅಲ್ಲ ಅಂತಕ್ಕಂಥ ಮಾತನ್ನ ಶರೀಫಜ್ಜ ಅವ್ರು ಹೇಳ್ತಾರ.
ಅಂಗಲಿಂಗದ ಸುಖ ಸಮರಸವ ನರಿಯದೆ ಮಂಗನ ತೆರನಂತೆ ಲಿಂಗವ ಪೂಜಿಸುವುದು. ಇನ್ನ ನಾ ದೇವ್ರನ್ನ ಭಕ್ತದನಿ ಅಂತ ಹೇಳಿ ಮಂದಿ ತೋರ್ಕಿಗೆ ಸಲುವಾಗಿ ಏನ್ ಮಾಡೋದಂದ್ರ ಅಂಗಲಿಂಗದ ಸುಖ ಸಮರಸವ ನರಿಯದೆ, ಅಂಗದ ಮೇಲೆ ಲಿಂಗ ಇರಬೇಕು ಕರೆವು, ಆ ಲಿಂಗ ನಮ್ಮ ಆತ್ಮದ ಜೊತೆ ಆತ್ಮಾನುಸಂಧಾನವನ್ನ ಮಾಡಿಕೊಂಡು ನಾವು ಪೂಜೆಯನ್ನ ಏಕಾಗ್ರ ಚಿತ್ತದಿಂದ ಪೂಜೆಯನ್ನ ಮಾಡ್ಬೇಕಂತ ಹೇಳಿ ಶರೀಫಜ್ಜವರು ಬರೀತಾರೆ. ಹಿಂಗ ಏಕಾಗ್ರ ಚಿತ್ತದಿಂದ ನಾವು ಪೂಜೆಯನ್ನ ಮಾಡದೇ ಇದ್ರ ನಾವು ಮಾಡೋ ಪೂಜೆ ಹೆಂಗಾಕತಿ ಅಂದ್ರ ಮಂಗ್ಯ ಲಿಂಗ ಪೂಜೆಯನ್ನ ಮಾಡಿದಂಗಾಕತಿ ಅಂತ ಹೇಳಿ. ಅಂದ್ರ ಇಲ್ಲಿ ಮಂಗ ಅಂತಂದ್ರೆ ಪ್ರಾಣಿಯಲ್ಲ, ಆ ಮನಸ್ಸನ್ನ ಮಂಗನ ಚೇಷ್ಟೆಗಳಿಗೆ ಹೋಲಿಸಿದಾರ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು. ಭವದೊಳುದಿಸಿ ಬಂದು ಭವ ಪಾರಾಗದೆ ತಾವೂ ತಮ್ಮೊಳು ಶಿವನ ಪೂಜಿಸುವುದು. ಮತ್ತಿಲ್ಲೇ ಭವದ ಒಂದು ಲೋಕದೊಳಗ ಈ ಕರ್ತಾರನ ಕಮ್ಮಟ ಅಂತ ಹೇಳಿ ಕರೀತಾರೆ ಇದಕ್ಕ. ಆ ಪರಮಾತ್ಮ ಸೃಷ್ಟಿ ಮಾಡಿರ್ತಕ್ಕಂಥ ಈ ಮೃತ್ಯು ಲೋಕದೊಳಗ ಬಂದ ಮ್ಯಾಲ ನಾವೇನ್ ಮಾಡ್ಬೇಕಂದ್ರ ಭವಹರಣವನ್ನ ಮಾಡಿಕೊಂಡು ಹೋಗಬೇಕು. ಅದಕ್ಕ ನಿಜಗುಣ ಶಿವಯೋಗಿಗಳು ಪ್ರಶ್ನೋತ್ತರ ಪದ್ಯದೊಳಗೆ ಬಹಳ ಸುಂದರವಾಗಿ ಬರೀತಾರ. ಏನು ಅಂದ್ರ ಮನುಷ್ಯ, ಪ್ರತಿಯೊಬ್ಬ ಮನುಷ್ಯ ತನಗೆ ತಿಳಿದಂಗ ಯಾವ ಕೆಲಸವನ್ನ ಮಾಡ್ತಾ ಇರ್ಬೇಕಂದ್ರ ಭವಹರಣದ ಕೆಲಸವನ್ನ ಮಾಡ್ತಾ ಇರಬೇಕು. ಆ ಭವಹರಣ ಯಾವಾಗ ಉಂಟಾಕತಿ ಅಂದ್ರ ಶಿವನಾಮ ಸ್ಮರಣೆಯಿಂದ, ಗುರುವಿನ ನಾಮ ಸ್ಮರಣೆಯಿಂದ, ಗುರುವಿನ ಪಾದ ಸೇವೆಯಿಂದ ಆ ಭವಹರಣ ನಮಗ ಲಭ್ಯ ಆಗ್ತತಿ ಅಂತಕ್ಕಂಥದ್ದನ್ನ. ಹಂಗ ಭವದೊಳುದಿಸಿ ಬಂದು ಭವ ಪಾರಾಗದೆ ತಾವು ತಮ್ಮೊಳು ಶಿವನ ಪೂಜಿಸುವುದು. ವಸುದೆಯೊಳು ಶಿಶುನಾಳ ದೀಶಗಲ್ಲದೆ ಬ್ಯಾರೆ ತುಸು ಜ್ಞಾನ ಅರಿಯದ ಶಾಸ್ತ್ರ ಪುರಾಣದೊಳು ಇದು ನಿಜವೇ, ಇದು ನಿಜವೇ, ಇದು ನಿಜವಲ್ಲ ಅಂತ ಹೇಳಿ ಶರೀಫಜ್ಜವರು ಬರೀತಾರೆ. ಅದಕ್ಕ ಇಂತಹ ನಿಜವಾದ ಬ್ರಹ್ಮಜ್ಞಾನ ನಮಗೆ ತಿಳಿಬೇಕಾಗಿತ್ತು ಅಂತಂದ್ರ ಯೋಗ್ಯವಾದ ಸಮರ್ಥವಾದ ಸದ್ಗುರುವಿನ ಒಂದು ಸೇವೆಯನ್ನ ನಾವು ಸದಾವಕಾಲ ಮಾಡಬೇಕು. ಪುರಾಣ ಓದಿದ್ರೆ ಜ್ಞಾನ ಬರ್ತತಿ ಅಂತ ಹೇಳಿ ಹೇಳಕ್ಕಾಗೋದಿಲ್ಲ. ಜ್ಞಾನ ಬೇರೆ, ಅರಿವು ಬೇರೆ, ಅನುಭವ ಬೇರೆ, ಇವೆಲ್ಲವೂ ಸಹಿತ ಬೇರೆ ಬೇರೆ ಆಗಿರ್ತಾವು. ಜ್ಞಾನ ಅಂದ್ರ ಅದ್ರ ಬಗ್ಗೆ ಇರ್ತಕ್ಕಂಥ ಮಾಹಿತಿ, ಅರಿವು ಅಂದ್ರ ಅನುಭವದಿಂದ ಪಡೆದಂತ ಜ್ಞಾನಕ್ಕೆ ಅರಿವು ಅಂತ ಹೇಳಿ ಕರಿತೀವಿ, ಅನುಭವ ಅಂತ ಹೇಳಿ ಕರಿತೀವಿ. ಅದಕ್ಕಾಗಿ ಅನುಭವನಿಗೆ ಅನುಭವ ಜ್ಞಾನಕ್ಕಿಂತ ಬಹಳಷ್ಟು ಶ್ರೇಷ್ಠವಾಗಿರ್ತತಿ ಅಂತಕ್ಕಂಥದ್ದನ್ನ ಅನೇಕ ಶಾಸ್ತ್ರ ಪುರಾಣಗಳು ಸಹಿತ ಸಾರಿ ಸಾರಿ ಹೇಳ್ತಾವ. ವೇದಗಳನ್ನ ಕಂಠಸ್ಥ ಮಾಡಿಕೊಂಡಂಥವರು ಸಹಿತ ಏನೂ ವಿದ್ಯೆಯನ್ನ ಕಲಿದೇ ಇರ್ತಕ್ಕಂಥವರ ಮುಂದೆ ಶೂನ್ಯರಾಗ್ತಾರ. ಅದರ ಅರ್ಥ ಏನಪ್ಪಾ ಅಂದ್ರ ಅಕ್ಷರ ಜ್ಞಾನಕ್ಕಿಂತ ಅಕ್ಷರದ ಅರಿವು, ಆ ಅಕ್ಷರದ ಅನುಭವ ಬಹಳ ದೊಡ್ಡದು ಈ ಜಗತ್ತಿನೊಳಗ ಅಂತಕ್ಕಂಥದ್ದನ್ನ ಶಾಸ್ತ್ರ ಪುರಾಣಗಳು ಅನೇಕ ಸಂತ ಶರಣರು ಮಹಾತ್ಮರ ಒಂದು ಸಾಧನೆಯ ಜೀವನ ಶೈಲಿಯೊಳಗ, ಜೀವನ ಚರಿತ್ರೆಯೊಳಗ ನಾವು ನೀವೆಲ್ಲರೂ ನೋಡುವಂಥವರಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಆ ಶರೀಫಜ್ಜ ತನ್ನ ಶಿಷ್ಯರಿಗೆ ಬಂದಂಥ ಆ ಒಂದು ಸಂಶಯವನ್ನ ಈ ಪದ್ಯದ ಮುಖಾಂತರವಾಗಿ ದೂರ ಮಾಡಿದ. ಅದಕ್ಕಾಗಿ ಈ ಜಗತ್ತು ಏನಪ್ಪಾ ಅಂದ್ರ ನಶ್ವರ ಐತಿ. ನಶ್ವರದ ಜಗದೊಳಗೆ ಶಾಶ್ವತವಾಗಿ ಬದುಕಬೇಕಂತ ನಾವು ಆಸೆ ಮಾಡ್ಕೊಂಡು ಹೊಂಟೇವಲ್ಲ, ಅದನ್ನೆಲ್ಲವನ್ನ ಬಿಟ್ಟು ಸದ್ಗುರುವಿನ ಕೃಪೆಯನ್ನ ಪಡಿಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.